ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ಸೂಪರ್ ಆಗಿದ್ದೀವಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದೀವಿ. ನಾನು ನಿಮ್ಮ Ganavivijay. ನೋಡಿ, ಇವಾಗ ಹೊರಗಡೆ ಹೊರಟಿದ್ದೀವಿ. ಏನಕ್ಕಪ್ಪ ಅಂದರೆ ನನ್ಗೆ ತುಂಬ ದಿವಸದಿಂದ ಆಸೆ, ಆಗಲೇ 2 ವರ್ಷದಿಂದ ಕೇಳ್ತಾ ಇದ್ದೀನಿ ನಾನು. ವೆಡ್ಡಿಂಗ್ ಆ್ಯನಿವರ್ಸರಿ ಕೇಳಿದ್ದು, ಕೊಡಿಸಿರ್ಲಿಲ್ಲ. ರಿಂಗ್ ಕೊಡಿಸಿದ್ರು ಅವಾಗ. ಈ ಸತಿ ವೆಡ್ಡಿಂಗ್ ಆ್ಯನಿವರ್ಸರಿ ಏನಿಲ್ಲ, ಯಾವುದೂ ಅಂತ ಇದ್ದಿಲ್ಲ. ಆದ್ರೂ ಕಂಪ್ಯೂಟ್ರ್ ಬೇಕು, ಲ್ಯಾಪ್ಟಾಪ್ ಆಗಲಿ ಕಂಪ್ಯೂಟ್ರಲ್ಲಾಗಲಿ ನಂಗೆ ಬೇಕೇ ಬೇಕು ಅಂತ ಹಠ ಮಾಡ್ಕೊಂಡು ಕೂತಿದ್ದೆ. ಹಾಗೆ ನಮ್ಮ ಯೂಟ್ಯೂಬ್ ಪೇಮೆಂಟ್ ಬೇರೆ ಆಗ್ತಿದೆಯಲ್ಲ, ಅದೇ ದುಡ್ಡಲ್ಲಿ ತಗೊಳ್ಳೋಣ ಅಂತ ಯೋಚನೆ ಮಾಡಿದ್ದೆ ನಾನು. ನಮ್ಮನವ್ರು ಕೊಡಿಸ್ತೀನಿ ಆಯಿತು ಬಿಡು, ಈ ಸತಿ ಏನಕ್ಕೂ ಯೂಸ್ ಮಾಡಲ್ಲ, ಅದನ್ನು ನಿನಗೆ ಕೊಡ್ತೀನಿ, ನೀನೇ ಯೂಸ್ ಮಾಡ್ಕೊ, ಅದಕ್ಕೋಸ್ಕರ ಕಂಪ್ಯೂಟರ್ ತಗೊಳ್ಳೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಬನ್ನಿ, ಹಿಂದೆ ಎಲ್ಲ ನಿಂತಿದ್ದಾರೆ ನಮ್ಮ ಸಬ್ಸ್ಕ್ರೈಬರ್ಸು ಅಲ್ಲ ಫ್ರೆಂಡ್ಸ್.
ಗಗನ್
ಗಗನ್ ಬಂದಿದ್ದಾನೆ. ನಮ್ಮ ಚಾಲೆಂಜ್ ವಿಡಿಯೋಸ್ ಎಲ್ಲ ನೋಡ್ಬಿಟ್ಟವನೆ.
ದಿವಿ.
ಹಂಗಂತಿತ್ತು, ಅತ್ತೆ ಅತ್ತೆ ಮೋಸ ಹಂಗೆ ಹಿಂಗೆ ಅಂತ ಆಡ್ಕೊತಾನೆ.
ಹ್ಞೂ, ನಾನಿದ್ದಾಗ ಮಾಡಿಲ್ಲ ನೀವು ಅಂತ ಕೇಳ್ತಾ ಇದ್ದಾನೆ.
ಯಾವಾಗ ಬಂದ್ರು ಇವನು ಯಾವಾಗಲೇ ಬರ್ಲಿ ಫ್ರೆಂಡ್ಸ್, ದಪ್ಪ ಆಗಿದ್ಯಾ ದಪ್ಪ ಆಗಿದ್ಯಾ ದಪ್ಪ ಆಗಿದ್ಯಾ ಅಂತ ಹೇಳ್ತಾನೆ ಇರ್ತಾನೆ.
ಹಾಂ, ದಪ್ಪ ಆಗಿದೆಯಾ?
ನಾನು ಯಾರಿಂದ ಸಣ್ಣ ಆಗ್ದೋದ್ರೂ ಪರವಾಗಿಲ್ಲ, ಇವನು ಅನ್ನೋ ಥರ ಸಣ್ಣ ಆಗ್ಬೇಕು ಫ್ರೆಂಡ್ಸ್. ನಾನು ನಿಜವಾಗ್ಲೂ ಯಾವಾಗಲೂ ಅತ್ತೆ ಫಸ್ಟಿಗಿಂತ ಇವಾಗ 2 ಕೆಜಿ ಸಣ್ಣ ದಪ್ಪ ಆಗಿದೆ ಕಾಣತ್ತೆ ನೀನು ಇವಾಗ ಅಂತ ಹೇಳ್ತಾ ಇರ್ತಾನೆ ಯಾವಾಗ್ಲೂ.
ವಿಡಿಯೋ ನೋಡ್ಕೊಂಬಂದವನೆ. ಸರಿ ಬನ್ನಿ, ಅವನು ಬಟ್ಟೆ ಹಾಕಿದ್ದಾರೆ, ಅದು ಓಡ್ತೈತೆ, ಬರೋ ಹೊತ್ತಿಗೆ ಆಗೋಗಿರುತ್ತೆ.
ಇವನು ಒಬ್ರೊಬ್ಬಗೆ ನೋಡೋನು. ಇದೆಲ್ಲ ಕ್ಲೀನ್ ಮಾಡಿ ಎಕ್ಸ್ಚೇಂಜ್ ಮಾಡಿ ನೆನ್ನೆಂತೂ ಸುಸ್ತಾಗ್ಬಿಟ್ಟಿತ್ತು ಫ್ರೆಂಡ್ಸ್.
ಈ ಕಡೆಯಿಂದ ಆ ಕಡೆಗೆ ಇಟ್ಟಿದ್ದಾರೆ. ಬನ್ನಿ ಹೋಗೋಣ. ದಿವಿ ನಡೀರಿ ಹೋಗೋಣ.
ನೋಡಿ ಫ್ರೆಂಡ್ಸ್, ಬಂದಿದ್ದೀವಿ SR ಅಂತೆ, ಅಲ್ಲಿ ಬಂದಿದ್ದೀವಿ. ಅಪ್ಪ ಹೋಗ್ತೈತೆ ನಡಿ. ಹ್ಞೂ, ಚಾಕಿ ಕೊಡಲ್ಲ, ಹೋಗ್ತಾ ಇದ್ದಾರೆ.
ರಾಜ್ಕುಮಾರ್ ರೋಡಲ್ಲಿದ್ದೀವಿ. ಹೋಗಿದ್ದು 50,000 ರೂಪಾಯಿಗಿಂತ ಕಡಿಮೆ ಯಾವ ಇಲ್ವಂತೆ. ನಮಗೇನು ಅಷ್ಟು ದೊಡ್ಡದು, ನಾವು ಸುಮ್ಮನೆ ಒಂದು ಬೇಸಿಕ್ ಯೂಸಿಗೆ ತಗೊಳ್ತಾ ಇರೋದು. ಚಿಕ್ಕದು ಬೇಕು ನಮಗೆ. ಬತ್ತಿದ್ದಂಗೆ ಖುಷಿ ನೋಡಿ. ಇದೇ ಉಂಟಲ್ಲ ಬಾ ದಿವಾ. ಹೋಗಿದ್ದು ಕೆಲಸ ಅಂತೂ ಆಗಲಿಲ್ಲ ಪಾಪ. ನಮ್ಮದು ಏನು ಖುಷಿಯಾಗಿದ್ಲು ರಾತ್ರಿ ಎಲ್ಲ, ಪಾಪ ಸಿಗಲಿಲ್ಲ, ನಮ್ಮ ಬಜೆಟಿಗೆ ಸಿಗಲಿಲ್ಲ ಗೈಸ್. ವಾಪಸ್ ಬಂದು ಹಣ್ಣು ತಗೊಂಬಂದಿದ್ವಿ, ಬಿಸಿಲಿಗೆ ತಿನ್ಕೊಂಡು ಕುಡ್ಕೊಂಡು ಇರೋಣ ದಿವಸ ಅಂತ. ನಮ್ಮ ನವಿ ಕಂಪ್ಯೂಟರ್ ತರ್ತಾರೆ ಅಂದ್ಬಿಟ್ಟು ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ ನೋಡಿ ಮಂಚನ. ಪಾಪ. ಸರಿ ಆಯ್ತಾ, ಕೂತ್ಕೊಳ್ಳೋಕೆ ಸುಸ್ತಾಗಿದೆಯಾ? ವಾವ್ ಸೂಪರ್, ಬೇವತ್ತೋಗಿದ್ಯಾ? ಇವಾಗ ಜ್ಯೂಸ್ ನೀವು ಮಾಡ್ಕೊಡ್ತೀರಾ ನಾವು ಮಾಡ್ಕೊಡ್ಬೇಕು? ನಿಮ್ಮ ಥರ ನಾವು ಸುಸ್ತಾಗಿದ್ದೀವಿ ತಾನೇ.
ಎಂಥದ್ದು ಇಲ್ಲ.
ಕೊಡಿ ಕೊಡಿ ಕೊಡಿ. ಏನು ಬೇಕು? ತಿನ್ನಕ ಜ್ಯೂಸ್ ಆಗ? ತಿನ್ಬೇಕೋ ಜ್ಯೂಸ್ ಬೇಕೋ? ತಿಂತೀಯಾ? ನಿಂಗೇನು ಬೇಕು, ತಿನ್ನಕೋ ಜ್ಯೂಸ್ಕೋ?
ಜ್ಯೂಸು. ಬಂದು ಸುಸ್ತಾಗಿ ಮನೆಗೆ ಹೋಗ್ಬಿಟ್ಟು ಫ್ರೆಂಡ್ಸ್ ನಾವು. ಏನಂದರೆ ಕರ್ಬೂಜ ಜ್ಯೂಸು ಮಾಡ್ಕೊಳ್ಳಿಲ್ಲ, ಏನು ಮಾಡ್ಕೊಳ್ಳಿಲ್ಲ ನಮ್ಮ ಮನೆಯವರು, ಬರೀ ಬಿಲ್ಡಪ್ಪು. ಹಣ್ಣು ಬೇಕೋ ಜ್ಯೂಸ್ ಬೇಕೋ ಮುದ್ದು ಅಂತ ಕೇಳಿದ್ರು. ಜ್ಯೂಸು ಮಾಡ್ಕೊಳ್ಳಿಲ್ಲ, ಆ ಕಡೆ ಕಣ್ಣು ಕೊಡಲಿಲ್ಲ, ಹಂಗೆ ಮನಗಿಸಿದ್ರು. ಇವಾಗ ಏನು ಮಾಡ್ತಿದ್ದಾರೆ, ಹಣ್ಣು ಕೊಟ್ಟರು ಫ್ರೆಂಡ್ಸ್. ತುಂಬ ಸುಸ್ತಾಗ್ಬಿಟ್ಟಿದ್ವಲ್ಲ, ಬಾಯಾರಿಕೆ ಅನಿಸ್ತಿತ್ತು, ಹಣ್ಣು ಕುಯ್ ಕೊಟ್ಟರು. ಜ್ಯೂಸು ಮಾಡೋ ಟೈಮ್ ಇರಲಿಲ್ಲ, ನಮ್ಮ ಮನೆಯವ್ರಿಗೆ ನಿದ್ದೆ ಮಾಡಿರಲಿಲ್ಲ. ಅದಕ್ಕೋಸ್ಕರ ಏನಾಯಿತು ಅಂದರೆ ಮಂಕೋಗ್ಬಿಟ್ರು. ನಾನು ಮಂಕೊಂಡೆ, ಅವನು ಮಂಕೊಂಡೆ, ಪಾಪನು ಮಂಕೊಂಡೆ. ಎದ್ದಿದ್ದು ಮಾತ್ರ ಎಷ್ಟು ಗಂಟೆಲಿ ಮುದ್ದು?
6.
ಹಾಂ, 6 ಗಂಟೆಲಿ ಎದ್ದಿರೋದು. 4:45ಗೇನೋ ಮನ್ಗಿದ್ದು, 6 ಗಂಟೆಗೆ ಎದ್ದಿದ್ದೀವಿ. ಹಂಗೆ ಮಂಕೋಬೇಡ್ದು ಅಂತ ಕಮೆಂಟ್ ಹಾಕ್ತಾರೆ. ಆದರೆ ನಿದ್ದೆ ಇರಲಿಲ್ಲ, ನನಗೂ ನಿದ್ದೆ ಇರಲಿಲ್ಲ, ನಮ್ಮ ಮನೆಯವ್ರಿಗೂ ನಿದ್ದೆ ಇರಲಿಲ್ಲ, ಮಕ್ಳುಗಳಿಗೂ ನಿದ್ದೆ ಇರಲಿಲ್ಲ. ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳಿಸಿದ್ರು ಮಕ್ಕಳನ್ನ, ಇಲ್ಲಾಂದರೆ ಅವರು ನಿದ್ದೆ ಮಾಡ್ತಿರ್ಲಿಲ್ಲ.
ಅಲ್ಲಲ್ಲಿ
ನಾನು ಹಣ್ಣು ಅಂತಾರೆಗೇನೆ ಆಗಲೇ ನಮ್ಮ ದಿವ ಹೋಗಿ ಹಣ್ಣೆ ಇದು ಮಾಡ್ತಾಯಿದ್ದಾನೆ. ಮೇಲೆ ಇಟ್ರಿ ಅಣ್ಣ, ಇವಾಗ ಇಷ್ಟೊತ್ತಲ್ಲೆಲ್ಲ ಯಾಕೆ ಕೊಡೋದು, ಊಟನೇ ಮಾಡ್ತಾರೆ ಅಂದ್ಬಿಟ್ಟು ಕೊಡಲ್ಲ ಅಷ್ಟೇ. ಇಲ್ಲಾಂದರೆ ಮಾಡಿಕೊಟ್ಟಿರುವೆ ನಾನೇನೆ. ಬಂದು ಅಂದರೆ ಬೈಕಲ್ಲಿ ಹೋಗೋದು ಏನು ಸುಸ್ತು ಅನ್ಸಲ್ಲ, ಹೊರ್ಗಡೆ ಹೋಗೋದು ಬಿಸಿಲು, ಆಮೇಲಿಂದ ಪಾಪುನ ಎತ್ಕೊಂಡು ಹೋಗೋದು, ಅಲ್ಲೆಲ್ಲ ಮತ್ತೆ ಇಳ್ದು ಇಳ್ದು ಓಡಾಡೋದು. ತುಂಬ ಕಡೆ ಕೇಳ್ದು ಕಂಪ್ಯೂಟ್ರನ್ನ ಆಗಲಿ ಲ್ಯಾಪ್ಟಾಪ್ ಆಗಲಿ ಎಲ್ಲದನ್ನೂ
ನಮ್ಮ ಬಜೆಟಿಗೆ ಎಲ್ಲೂ ಸಿಗಲಿಲ್ಲ ಗೈಸ್.
ಎಲ್ಲೂ ಸಿಗಲಿಲ್ಲ.
ನೆಕ್ಸ್ಟ್ ವೀಕ್ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ಪಕ್ಕಾ ಕೊಡಿಸ್ತೀನಿ.
ಆದರೂ ನೆಕ್ಸ್ಟ್ ವೀಕ್ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ. ನಾನು ತುಂಬ ಆಸೆಯಿಂದ ತುಂಬ ಖುಷಿಯಾಗಿದೆ. ನಮ್ಮ ಮನೆಗೆ ಒಂದು ವಸ್ತು ಬರ್ತಿದೆ ಅಂದರೆ ಯಾರಿಗೇ ಆಗಲಿ ನಾವು ಏನಾದ್ರು ಒಂದು ವಸ್ತು ತಗೋತಾ ಇದ್ದೀವಿ ಅಂದರೆ ಅದು ತುಂಬ ಖುಷಿ ಪಡ್ತಾರೆ. ನನಗೂ ಅದೇ ಥರ ತುಂಬ ಖುಷಿ ಇತ್ತು. ತುಂಬ ದಿವಸದಿಂದ ಆಸೆ ಇದ್ದಿದ್ದು ಇವಾಗ ನೆರವೇರ್ತೈತಲ್ಲ ಅಂತ, ಆದರೆ ಆಗಲಿಲ್ಲ. ಏನು ಮಾಡೋಕ್ಕಾಗಲ್ಲ, ಬ್ಯಾಡ್ ಟೈಮು. ಕ್ರೀಮ್ ಮತ್ತು ನಮ್ಮ ದಿವ ಐಸ್ ಕ್ರೀಮ್ಗೆ ಕ್ರೀಮ್ ಅನ್ನೋದು, ಆ ಬಾಗಿಲು ತೆಗಿತಂಗೆ ಕ್ರೀಮ್ ಕ್ರೀಮ್.
ಏನಕ್ಕೆ
ನಾನಂತೂ ಫ್ರೀಸಲ್ಲಿ ಕಾಳು ಅದು ಇದು ಎಲ್ಲ ತುಂಬ್ಕೊಬಿಟ್ಟಿದ್ದೀನಿ. ಅಮ್ಮ ಅವ್ರ ಊರಿಂದ ಬಂದಿದ್ರಲ್ಲ, ಅದರಿಂದ ಅವಾಗ ಎಲ್ಲ ತಗೊಂಡಿದ್ರಲ್ಲ, ಅದರಿಂದ ಅದೆಲ್ಲ ಹಂಗೆ ಮಡಗಿದ್ದೀನಿ, ಏನು ಕ್ಲೀನಾಗಿ ಜೋಡಿಸ್ಕೊಳಕ್ಕೆ ಹೋಗಿಲ್ಲ. ಕ್ರಿಕೆಟ್ ಬರ್ತಾರಂಗೆನೇ ಇವಾಗ ನೋಡಿ,
ನಾನು ಮೊಬೈಲಲ್ಲಿ ನೋಡ್ತಾ ಇದ್ದೀನಿ ಗೈಸ್, ಇವಳಿಗೆ TV ಕೊಟ್ಟಿದ್ದೀನಿ, ಏನೋ ನೋಡ್ಕೊ ಅಂತವ.
ಅಂದರೆ ಬೇಜಾರಾಗುತ್ತೆ. ಸಂಡೇ ಅಲ್ವಾ ಫ್ರೆಂಡ್ಸ್, ಇಷ್ಟು ದಿನ ಬರೀ ಕೆಲಸ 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 ಕೆಲಸ, ನಾವು ಅಷ್ಟು ಟೈಮ್ ಸ್ಪೆಂಡ್ ಮಾಡೋಕ್ಕಾಗಲ್ಲ. ಅಂದರೆ ಒಬ್ಬೊಬ್ರು ಹೇಳ್ತಾರೆ, ನೀವು ಯಾವಾಗಲೂ ಜೊತೆಲೇ ಇರ್ತಾರೆ ಅಣ್ಣ ಅಂತ. ವಿಡಿಯೋ ನೋಡಿ, ವಿಡಿಯೋದಲ್ಲಿ ಮಾತ್ರ ಇದ್ದಾಗ ಮಾತ್ರ ಜೊತೆಲಿ ಇರ್ತಾರೆ, ಇನ್ನು ಬಾಕಿ ಟೈಮಲ್ಲಿ ಅವ್ರದ್ದು ಕೆಲಸ ಇರುತ್ತೆ ಅದು ಇದು, ಅದರಿಂದ ಅವ್ರು ಕೆಲಸ ಮಾಡ್ಕೋತಾರೆ.
ಹೌದು ಮತ್ತೆ.
ತುಂಬ ಜನ ಹೇಳ್ತಾರೆ, ದೂರ ಇರೋರೆಲ್ಲ ಇರ್ತಾರಲ್ಲ, ಆರ್ಮಿಲಿ ಕೆಲಸ ಮಾಡೋರೆಲ್ಲ ಹೆಂಗಿರ್ತಾರೆ, ನನಗೆ ಪ್ರಶ್ನೆ ಕೇಳ್ತಾರೆ, ಮುದು ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತಂದರೆ ಆರ್ಮಿಲಿ ಏನಾದ್ರು ನಂಗೆ ಕೆಲಸ ಇಟ್ಬಿಟ್ಟಿದ್ರೆ ಏನು ಮಾಡುವೆ ಮುದು ನೀನು ಅಂತ ಹೇಳ್ತಾ ಇರ್ತಾರೆ.
ಹಾಂ,
ಅದಕ್ಕೆ ದೇವರು ಆರ್ಮಿ ಕೆಲಸ ಅವ್ರಿಗೆ ಕೊಟ್ಟಿಲ್ಲ, ನನ್ನ ಜೊತೆ ಟೈಮ್ ಸ್ಪೆಂಡ್ ಮಾಡಲಿ ಅಂದ್ಬಿಟ್ಟು. ನಾನು ಸಾಂಗ್ ಹಾಕ್ಕೊಂಡು ನಮ್ಮ ಮಕ್ಳ ಜೊತೆ ಆಟಾಡ್ಕೊಂಡಿದ್ದೀನಿ. ನಮ್ಮನೆಯವರು ಕ್ರಿಕೆಟ್ ನೋಡ್ತಾ ಇದ್ದಾರೆ. ಅಪ್ಪು ಸರ್ದಿ ಅಲ್ವಾ, ಫುಲ್ಲು ಸಾಂಗು ಫಿಲಮ್ಸು ಎಲ್ಲ ಅದುವೇ. ನಮ್ಮಮ್ಮ ಸೂಪರ್ ಸ್ಟಾರ್ ನೋಡ್ತಿದ್ದೆ, ಯಾರು ಅಷ್ಟು ನನಗೆ ಇದು ಅನಿಸ್ಲಿಲ್ಲ. ಅಪ್ಪು ಸರ್ದು ಇವತ್ತು ಎಲ್ಲ ಮೂವಿ ಹಾಕ್ತಿರ್ತಾರಲ್ಲ, ನೋಡೋಣ ಅನಿಸ್ತು, ಅದು ನೋಡೋಕೆ ಇಷ್ಟ ಆಗಲಿಲ್ಲ.
ಆಮೇಲೆ ಬಟ್ಟೆ ಒಣಗಾಕೋದಿತ್ತು. ಬಟ್ಟೆ ಒಣಗಾಕೋಕ್ಕೆ ಜೋರಾಗಿ ಸೌಂಡ್ ಕೊಡ್ಕೊಂಡು ಬಟ್ಟೆ ಒಣಗಾಕ್ಬಿಟ್ಟು ಸಾಂಗ್ ಹಾಕೊಂಡು ಹೋಗಿದ್ದೆ. ಇವಾಗ ಏನಾರ ಮಾಡಬೇಕು ಫ್ರೆಂಡ್ಸ್, ಅಡುಗೆನ ಮಾಡಿದ್ದೀನಿ. ಸಾರಿದೆ, ಅಂದರೆ ಅನ್ನನೋ ಇವರು ಚಪಾತಿ ಮಾಡು, ಬೇರೆ ಏನಾದ್ರು ಮಾಡಿಕೊಡು ಮುದ್ದು ಅದಕ್ಕೆ ಅಂತ ಇದ್ದಾರೆ. ಸಾರಿಗೆ
ಇಲ್ಲ ಮುದ್ದೆ ಮಾಡ್ಕೊಡು.
ಮುದ್ದೆ ಅಂತೆ. ಮುದ್ದೆ ಡನ್. ಈ ಚಪಾತಿ ಓದೋಕ್ಕಿಂತ ಮುದ್ದೆ ತಿರ್ಗೋದೇ ಬೆಸ್ಟ್ ಫ್ರೆಂಡ್ಸ್ ನನಗೆ, ಅದೇ ಚಂದ.
ಮುದ್ದೆ ತಿಂತೀಯಾ?
ದಿವಿ ಅಪ್ಪು ಯಾರು? ಅಪ್ಪು ಅಪ್ಪು ಯಾರು ಅಲ್ಲಿ? ಏ ಮಗನೇ, ನೀನು ಕೊಡಬೇಕು ತಾನೆ ಹಣ್ಣು. ಹಣ್ಣು ಬೇಕು ಅಂದ್ರೆ ನೀನು ಹೇಳ್ಬೇಕು. ಹಣ್ಣು ಬೇಕಾ? ಹ್ಞೂ ಆಯ್ತು ಕೊಡ್ತೀನಿ. ಬಾಳೆಹಣ್ಣು ಬೇಕಾ? ಬನಾನ. ಎಲ್ಲೋ ಎಲ್ಲೋ ಬನಾನ ಬನಾನ ಬನಾನ, ಎಲ್ಲ ಎಲ್ಲೋ ಬನಾನ,
Banana.
ಎಲ್ಲ ಎಲ್ಲೋ ಅನ್ನು.
Banana. La la la.
ಆಯಿತು. ಇವನ್ ಬಾಳೆಹಣ್ಣು ಬೇಕಾ? ಬನಾನ ಬೇಕಾ? ನೀನು ಅಪ್ಪು ಸರನ್ನು, ಅಪ್ಪು ಮಾಮ happy birthday.
Appu. Mama. Happy birthday.
Very good ಮಗ್ನೆ. ಅವ್ರ ಮೇಲೆ ಹಿಡ್ಕೊಂಡೇನೆ ಕೇಳಿಸ್ಕೊತಾ ಇರ್ತಾರೆ ಅಲ್ಲ ಮಗ್ನೆ.
Good. Koi.
ಅಂದರೆ ಅವ್ರಿಗೆ ಗೊತ್ತೇ ಇಲ್ಲ. ಅಂದರೆ ಒಬ್ರೊಬ್ರು ಮಕ್ಳು ಗೊತ್ತಿರುತ್ತೆ, ಹೇಳ್ಕೊಟ್ಟಿರ್ತಾರೆ, ತೋರಿಸಿರ್ತಾರೆ. ನಮ್ಮ ಮಕ್ಳಿಗೆ ಅಷ್ಟು ಟಿವಿ ಇಂಟ್ರೆಸ್ಟೇ ಇಲ್ಲ ಫ್ರೆಂಡ್ಸ್.
ತುಂಬ ಬೇಡ ಮಗನೇ, ಊಟ
ಅವ್ರಿಗೆ ಟಿವಿನೇ ನೋಡಲ್ಲ ಹೇಳ್ಬೇಕು ಅಂದರೆ. ದೆವ್ವಂದ ಎದುರು ಬಂದರೆ ಮಾತ್ರ ನೋಡ್ತಾರೆ ಅಷ್ಟೇನೆಯ. ಇವರೇ ಮಗ್ನೆ ಅಪ್ಪು ಮಾಮ ಅಂದರೆ.
ಅಲ್ಲಿ
ನಿನಗೆ ಮಾಮ, ನನಗೆ ಅಪ್ಪು. ನೋಡು ಯಾರು ಅಪ್ಪು? ಇವರು ಅಪ್ಪು. ಅಲ್ಲಿ
ಇಷ್ಟ ನನಗೆ.
ಇಷ್ಟನಾ? ಆಯ್ ಮಾಡೋರಿಗೆ ಆಯ್ ಅನ್ಬಿಡು. ಅವ್ರಿಗೆ ಗೊತ್ತಾಗಲ್ವಾ ನೀನು ಆಯ್ ಅನ್ನೋದು? ನೋಡಿ ಅವನ ಕ್ರಿಕೆಟ್ ನೋಡೋದು ಮುಗಿಯಲ್ಲ. ಬನ್ನಿ ಏನಾರ ಮಾಡೋಣ, ಮುದ್ದೆನೇ ಮಾಡ್ತೀನಿ ಫ್ರೆಂಡ್ಸ್. ಮುದ್ದೆ ಮಾಡ್ಬೇಕಾದ್ರೆ ಸಿಗ್ತೀನಿ. ಓನಪ್ಪ ನೋಡಿ ಫ್ರೆಂಡ್ಸ್, ನಮ್ಮನೆಯವರು ಮೊಬೈಲ್ ಕಟ್ಟಾಗ್ಲಿ ಅಂತ ಕಾಯ್ತಿದ್ರಂತೆ. ಕೋಲ್ ತಗೊಂಡು ತೋರಿಸ್ತಾ ಇದಾರೆ ದಿವಂಗೆ ಬಾಳೆಹಣ್ಣು ಕೊಡಲ್ಲ ಅಂತ. ಆದರೆ ಏನಂದರೆ ಊಟ ಆದಮೇಲೆ ತಿನ್ನಬೇಕು ಮಕ್ಕಳು ಬಾಳೆಹಣ್ಣು ಅಂದ್ಬಿಟ್ಟು ಕೊಟ್ಟಿಲ್ಲ ಫ್ರೆಂಡ್ಸ್ ಇವನಿಗೆ.
ಇವಾಗ ತಿಂದರೆ ಊಟ ತಿನ್ನಲ್ಲ ಅವನು.
ಹ್ಞೂ, ತಿಂದ್ಬಿಟ್ರೆ ಊಟ ತಿನ್ನಲ್ಲ. ಮೋಸ ಮಾಡೋದ್ಲ ಅಮ್ಮ? ಮೋಸ ಮಾಡಿದ್ಲ ಹೇಳು, ಯಾರು ಮೋಸ ಮಾಡಿದ್ದು?
ಅಮ್ಮ.
ಏನು ಮಾಡಿದ್ಲು?
ಕೊಡ್ತೀನಿ ಅಂದ್ಬಿಟ್ಟು ಹೇಳ್ಸಿದ್ಲು.
Banana. Banana.
ಬಾಳೆಹಣ್ಣಲ್ಲ ಮನೆದು, ಬಾಳೆಹಣ್ಣು. ನಾಟಕ ಹೆಂಗಾಡ್ತೀರಾ ನೀವು? ಬಾಯಿ ತೊಳ್ಕೊಂಡಿದ್ದೀರೇನ್ರಿ ನೀವು ಅಣ್ಣವ್ರೆ? ನೋಡಿ ಗಲೀಜು, ಅಪ್ಪ ನನಗೆ ಬೈಯುತ್ತೆ. ಇಲ್ಲ ನೋಡಿ ಕುಂಭಕರ್ಣ. ಲೈ ಚಿನ್ಮಿ ಖುಷಿ ಐಸ ಅವನಿಗೆ ಖುಷಿ ಫ್ರೆಂಡ್ಸ್. ಆಟ ಹಾಕೋದಂದ್ರೆ ತುಂಬ ಖುಷಿ ಪಡ್ತಾನೆ. ತುಂಬ ಅಂದರೆ ತುಂಬ ಖುಷಿ ಅವನಿಗೆ.
ಗೊಂಬೆ. ಗೊಂಬೆ.
ಕೊಡೋಕ್ ಪಾಪಗೆ ಗೊಂಬೆನ.
ನಮ್ಮ ಸಬ್ಸ್ಕ್ರೈಬರ್ ಬಾಲ್ ಕೊಟ್ಟಿರೋದನ್ನ ಹೆಂಗೆ ಕೊಳೆ ಮಾಡಾಕ್ಬಿಟ್ಟಿದ್ದಾರೆ ನೋಡಿ ಫ್ರೆಂಡ್ಸ್.
ತೊಳಿಬೇಕಾಯ್ತು ಅದು ಗೊಂಬೆ ತೊಳ್ದಂಗೆ
ಗೊಂಬೆ ತೊಳ್ದಂಗೆ ಅದು ತೊಳೆ, ಗೊಂಬೆ ಏನು ಗಲೀಜೇ ಆಗಿರಲಿಲ್ಲ ಮುದ್ದು, ಆದರೂ ತೊಳೆದ್ರಿ.
ಆಗಿದೆ.
ಅಂದರೆ ಸಿಂಕಿಗೆ ಎಸ್ತಿದ್ನಲ್ಲ ಅದರಿಂದ. ನೋಡಿ ನಮ್ಮ ಖುಷಿ ಏನೋ ಬಾಯಿಗೆ ಹಾಕೊಂಡಿದ್ದಾನೆ. ತೆಗಿ ಮುದ್ದು, ಬಾಯಿಗೆ ಏನೋ ಹಾಕೊಂಡವನೆ. ಸಿಂಕ್ ಅದು ಏನು ಹೇಳು ಹೇಳು, ಏನು ಹೇಳು, ಏನದು ಏನದು ಸಿಂಕ್ ಹೇಳು. ಬೇಕು ಬೇಕು ಅಂತ ನೋಡಿ ನೋಡಿ ಅವ್ರ ಅಪ್ಪಂಗೆ ಹೆಂಗೆ ಹೊಡಿತಾನೆ ನೋಡಿ. ಏನೋ ಬಾಯಿಗೆ ಹಾಕೊಂಡು. ಏಯ್ ಬಿಡು ಮುದ್ದು ಬಿಡು, ತಕೊಡು ಅದೇನೋ ಖುಷಿ, ತಕೊಡು, ಕೊಡು ಬೇಗ ಕೊಡು.
ಕೊಡು ಕೊಡು ಹೋಗಿ ಕೊಡು.
ಅವನೇ ಕೊಡ್ತಾನೆ, ಕೊಡು ಅಂದರೆ ಕೊಡ್ತಾನೆ ಫ್ರೆಂಡ್ಸ್. ನೋಡಿ ಕೊಟ್ಟ. ಏನು ಮುದ್ದು
ಇದು ಬೀಜ
ಇದ್ರದ ಕಲ್ಲಂಗಡಿ ಏನು ಮಾಡ್ತಾನೆ ಫ್ರೆಂಡ್ಸ್, ಅಲ್ಲಿ ಕಾಯಿ ಜೋಡ್ಸ್ ಮಾಡ್ಕಿರ್ತೀನಿ.
ಕಲ್ಲಂಗಡಿ.
ನಮ್ಮ ಖುಷಿ ಹೋಗಿ ಹೋಗಿ ಹೊಡಿಯೋದಕ್ಕೆ ನೆಲಕ್ಕೆ ತೆಗ್ದು ಎಸೆಯೋದು ಹಿಂಗೆ ಹಂಗೆಲ್ಲ ಮಾಡ್ತಾನೆ.
ಕೋಪ ಕೋಪ
ಕೋಪ. ಸಬ್ಸ್ಕ್ರೈಬರು ನೀನು ಮಾತಾಡೋದಂದ್ರೆ ತುಂಬ ಇಷ್ಟಪಡ್ತಾರೆ. ಅಯ್ಯೋ ನೋಡಿ ನಗಾಡ್ತೈತೆ, ಇಬ್ರಿಗೂ ಖುಷಿ ಆಗ್ಬಿಡ್ತು.
ಹೊಡಿತೀನಿ ಹೊಡೆದ್ರೆ
ಪಾತ್ರೆಗಳಿದ್ದೆ ಫ್ರೆಂಡ್ಸ್, ನಾನು ಇವು ನೋಡಿದ್ರೆ ಆಟಾಡ್ಕೊಂಡು ಕೂತಿದ್ದೀನಿ, ತೊಳಿಬೇಕು ಇವಾಗ. ನಮ್ಮ ದಿವಂಗ್ ನೋಡಿ ಶರ್ಟ್ಗಳೆಲ್ಲ ಹೊಟ್ಟೆ ಮೇಲೆ ಬರ್ತಾವೆ ನೋಡಿ.
ನೋಡಿ, ಏನೋ ಹೊಡಿಯಕ್ ಬರ್ತೀನಿ ಬಿಡ್ತಾನೆ.
ಇದನ್ನ ಆಡ್ಕ ಫ್ರೆಂಡ್ಸ್, ಆ ಒಡೆಕ್ ಹೋಗ್ಲಿ, ಆ ಕೆಳಗೆ ಕೂತ್ಕೋತಾನೆ ಸುತ್ತ ತಕ್ಷಣಕ್ಕೆ. ನೋಡಿ ಫ್ರೆಂಡ್ಸ್, ಬಾಳೆಹಣ್ಣ ಇದ್ರ ಮೇಲೆ ಹತ್ಬಿಟ್ಟು ಹೋಗಿ ಎತ್ಕೊಂಡವನ ಹೆಂಗ್ ಹತ್ತದೆ ಅಂತ ತೋರ್ಸಕ್ ಹೋಗ್ತಾ ಇದ್ದಾನೆ.
ಬಿಡು ಬಿಡು, ಇಲ್ಲಿ ಕೆಳಗೆ ಏನ್ ಬೇಡ.
ಬಾಳೆಹಣ್ಣು ಸಿಪ್ಪೆ ತೆಗ್ದ್ಬಿಟ್ರೆ ಅವ್ರ ಅಪ್ಪ ಏನು ಮಾಡಲ್ಲ ಅಂದ್ಬಿಟ್ಟು ಇವನ್ ಏನ್ ಮಾಡ್ದ ಅಂದ್ರೆ ಬಾಳೆಹಣ್ಣು ಸಿಪ್ಪೆ ಎಲ್ಲ ತೆಗ್ದ್ಬಿಟ್ಟಿದ್ದಾನೆ.
ನೋಡಿ ಇವಾಗ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತಾಯಿದ್ವಿ. ಮುದ್ದೆ ಮಾಡ್ತಾ ಇದ್ದಾರೆ. ನಮ್ಮ ಮಕ್ಕಳು ಮಾತ್ರ ಯಾವಾಗಲೂ ಅವ್ರ ಅಮ್ಮನ ಬಾಲ ಇಟ್ಕೊಂಡಿರ್ಬೇಕು. ಇಲ್ಲಿ ರೈಸ್ಗೆ ಇಟ್ಟಿದ್ದಾರೆ, ಅಲ್ಲಿ ಮುದ್ದೆಗೆ ಇಟ್ಟಿದ್ದಾರೆ. ಇಷ್ಟೊತ್ತಿಗೆ ಹಾಕ್ರಿ ಇಷ್ಟೊತ್ತಿಗೆ ಹಾಕ್ರಿ ಅಂದ್ಬಿಟ್ಟು 10, 9:30 ತಿನ್ನೋ ಹೊತ್ತಿಗೆ 10 ಗಂಟೆ, ಮಲಗೋ ಹೊತ್ತಿಗೆ 12 ಗಂಟೆ. ಚೆನ್ನಾಗಿ ನಿದ್ದೆ ಹೊಡೆದಾರಲ್ಲ, ಮಲಗೋಲ್ಲ. ಸೊ ನಾವಿಲ್ಲಿ ಮ್ಯಾಚ್ ನೋಡ್ಕೊಂಡು ಟಿವಿಲಿ ಯಾಕೋ ಬರ್ತಾಯಿಲ್ಲ.
ಹೌದಾ?
ಇಲ್ಲಾಂದರೆ ಟಿವಿಲಿ ಹಾಕೊಂಡು ಕೂತಿರುವೆ ನಾನು ಮ್ಯಾಚ.
ಸದ್ಯ ಬರ್ದಾಗಿದೆ, ಒಳ್ಳೇದು.
ಆದರೆ ಇದು ಬರುತ್ತೆ ಗಂಡು ಮಕ್ಳದು.
ಏನು
ಇನ್ನು ಎಷ್ಟು ದಿನ ಐತೆ? ನೆಕ್ಸ್ಟ್ ವೀಕಿಂದ ಶುರುವಪ್ಪ, ಗೊತ್ತಾ ತಾನೇ?
ಹಿಂಸೆ ಕೊಟ್ಟು
ಯಾಕೆ ಸಾಹೇಬ್ರು ಹಿಂಗೆ ಸೈಲೆಂಟ್ ಆಗಿದ್ದೀರಾ? ಕೀಟ್ಲೆ ಮಾಡ್ದಲ್ಲ ಏನೂ?
ಇಷ್ಟೇ ಒಟ್ಟ ಅಮ್ಮನ ಜೊತೆ ಆಟ ಆಡೋದ್ನಲ್ಲ.
ಹಾಂ, ಇವಾಗ ಅದಕ್ಕೆ ಸೈಲೆಂಟ್ ಆಗಿರೋದಾ? ಹಾಂ, ಫೋನಲ್ಲಿ ದೆವ್ವ ಆಯ್ತಾ?
ಅಮ್ಮ ಇದ್ರಲ್ಲಿ ಶಾರ್ಟ್ ತಾನೆ ಯಾವ್ದೈತಪ್ಪ ಅದು, ಅದರಲ್ಲೇನೋ
ಹಾಂ ಹ್ಞೂ. ನೋಡಿ ಗೈಸ್, ಇವಾಗ ಮುದ್ದೆ ಮಾಡ್ತಾ ಇದ್ದಾರೆ ನಮ್ಮ ದಿವ.
ಮಾಡಾಗಿದೆ, ಕಟ್ತಾ ಇದ್ದೀನಿ ನಿಮ್ದು.
ಕಟ್ತಾ ಇದ್ದಾರೆ. ಒಂದು ಕಟ್ಟಿದ್ದಾರೆ, ಇನ್ನೊಂದು ರೆಡಿ ಇದೆ. ನಮ್ಮ ದಿವ ಬೇರೆ ಹೆಲ್ಪ್ ಮಾಡಿಕೊಡ್ತಾ ಇದ್ದಾನೆ, ನೀರು ಹಾಕ್ಬಿಟ್ಟು ಕೊಟ್ಟೋದು ಹೆಂಗೆ ಅಂತ.
ಸಾಕು ಮಗನೆ.
ಆ ಥರ ಎಲ್ಲ ಮಾಡಬಾರ್ದು ಮಗನೇ, ಕೈ ಸುಟ್ಕೊಂಬಿಡ್ತೀಯಾ?
ಇಲ್ಲ
ಸುಟ್ಕೋತೀಯಾ?
ಹ್ಞೂ ಅನ್ಬೇಕು. ಓಕೆ ಡನ್ ಅಪ್ಪ, ಸಾರಿ ಅನ್ನು.
ಇಲ್ಲ
<laughs> ಇಲ್ವಂತೆ ಮುಟ್ಸೆ.
ಸುಟ್ಟಲ್ಲ.
RCB cup ಗೆಲ್ಲುವ ಸಾಧ್ಯತೆಗಳು ತುಂಬ ಇದೆ. 18 ವರ್ಷನ 16 ವರ್ಷನ ಆಗಿದೆ ನಮ್ಮ RCB ಒಂದು ಕಪ್ ಗೆದ್ದಿಲ್ಲ ಗಂಡು ಮಕ್ಕಳು. ಹುಡುಗಿರು ಫಸ್ಟ್ ಟೈಮ್ ಗೆಲ್ಲುವ ಸಾಧ್ಯತೆ ತುಂಬಾ ಇದೆ.
ಹೌದಾ?
65 ಬಾಲಿಗೆ 60 ಬೇಕು ಅಷ್ಟೇ, ಒಂದು ವಿಕೆಟು.
ಇಬ್ರಿಗೂ ದಪ್ಪ ದಪ್ಪ ಮುದ್ದೆ ರೆಡಿ ಆಗಿದೆ. ಇವಾಗೆಲ್ಲ ರೆಡಿ ಆಗಿದೆ. ಚಿಕನ್ ಸಾರು ನಾಟಿ ಕೋಳಿ ಆಗಿದ್ರೆ ಸಖತ್ತಾಗಿರೋದು, ಆದರೆ ನಾಟಿ ಕೋಳಿ ಅಲ್ಲ. ಒಡೆದ್ನ ಪಾಪು ತೊಳ್ರಿ.
ಬನ್ನಿ ಬಿಸಿ ಬಿಸಿ ಮುದ್ದೆ ಊಟ ಮಾಡೋಣ.
ಹೇಗಿದೆ ಸಾರು ಮುದ್ದೆ ಎಲ್ಲ?
ಚೆನ್ನಾಗಿದೆ, ಮಧ್ಯಾಹ್ನ ಆಲ್ರೆಡಿ ತಿಂದಾಗಿದೆ. ಇವತ್ತು
ಆದ್ರೆ ಇವಾಗ
ಬೊಂಬಾಟಾಗಿ ಸಾಂಬಾರು ಮುದ್ದೆ ನೋಡಿದ್ರೆ ಗೊತ್ತಾಗ ಸೂಪರ್ ಆಗಿದೆ.
ಇಬ್ರಿಗೂ ಅನ್ನ. ಇವಾಗ ಮಕ್ಕಳು ಹೋಗಿ ಅಂಟ್ಕೋತಾರೆ ಫ್ರೆಂಡ್ಸ್, ತಿನ್ನಕ್ಕೆ ಬಿಡಲ್ಲ. ಅದಕ್ಕೋಸ್ಕರ ನಾನು ಲಾಸ್ಟಲ್ಲಿ ತಿಂತೀನಿ, ಇವರಿಬ್ರಿಗೆ ಫಸ್ಟು ಅನ್ನ ಹಾಕೊಂಡು ತಿನ್ನಿಸ್ಬಿಡ್ತೀನಿ, ಚಿಕನ್ ಸಾರು ಜೊತೆನೇ ತಿನ್ನಿಸ್ತೀನಿ.
ಹೋಗಿ ಹೋಗಿ ಹೋಗಿ
ನಮ್ಮನೆಯವರು ಫೋನ್ ನೋಡ್ಕೊಂಡು ಇವಾಗ ಮುದ್ದೆ ತಿಂತೀರೇ ಹಾಂ ಅಂತ ಅನ್ಕೊಂಡು ತಿಂತಾರೆ. ಇವಾಗ ನೋಡಿ ನಮ್ಗೆ ಖುಷಿ ಕೊಡಲಿ ಅಂತ.
ಮ್ಯಾಚ್ ನೋಡ್ಕೊಂಡು
ಅದೇ ಮ್ಯಾಚ್ ನೋಡೋಕ್ಕೋಸ್ಕರ.
ಕರ್ಕೊಂಡು ಫಸ್ಟ್ ಇವ್ರನ್ನ.
ಹ್ಞೂ ಆಯಿತು, ಹಾಕೊ ಬರ್ತೀನಿ ಇವಾಗ. ಮಕ್ಳಿಗೆ ಒಂಚೂರು ತುಪ್ಪ ಮತ್ತು ಒಂಚೂರು ಸಾರು ಹಾಕೊಂಡು ಕಲಿಸಿ ಅನ್ಸ್ತೀನಿ ಫ್ರೆಂಡ್ಸ್. ಅವ್ರಿಗೂ ಸಾಂಬಾರೆಲ್ಲ ಅಭ್ಯಾಸ ಮಾಡ್ತೀನಿ. ಊಟ ಎಲ್ಲ ಆಯಿತು ಫ್ರೆಂಡ್ಸ್, ಇಬ್ರದ್ದು ಅಲ್ಲ ನಾಲ್ಕು ಜನದ್ದು ಊಟ ಎಲ್ಲ ಆಯಿತು. ಇವಾಗ ವಾಕ್ ಮಾಡ್ತಾಯಿದ್ದೀವಿ. ಬಟ್ಟೆ ಎಲ್ಲ ಒಣಗಿರೋ ನೋಡಿ, ನಮ್ಮನೆಯವ್ರು ಬಿಡಲ್ಲ.
ವೈಟಿಂಗ್ 6 ಬಾಲಿಗೆ 5 ರನ್ ಬೇಕು, ಹೊಡೆದ್ ಬಿಟ್ರಮ್ಮ, ಕಾಯ್ತಾ ಇದೀವಿ. ಫಸ್ಟ್ ಟೈಮ್ ಕಪ್ಪು.
ನಮ್ಮ ಮಕ್ಕಳು ಇಲ್ಲಿ ಆಟ ಆಡ್ತಾಯಿದ್ದಾರೆ. ನಮ್ಮನೆಯವರು ಕ್ರಿಕೆಟ್ ನೋಡೋದಂತೂ ಬಿಡಲ್ಲ. ಈಗ ಇದಕ್ಕೆ ನನಗೆ ನನ್ನ ಮಕ್ಳಿಗೆಲ್ಲ ನಿದ್ದೆ ಬರ್ತೈತೆ. ಟೈಮ್ ಎಷ್ಟು ರೀ? 10:30ನಾ? ಟೈಮ್ ಎಷ್ಟು ರೀ?
ಹಾಂ
ನೋಡಿ ಕಿವಿನೇ ಕೇಳಿಸ್ಕೊಳ್ಳಲ್ಲ, ನಾನು ಮಾತಾಡ್ತಾ ಇರ್ತೀನಿ ಸುಮ್ಮನೆ. ಟೈಮ್ ಎಷ್ಟು ಅಂದೆ ನೋಡಿ, 10:30.
10:30.
ಎಲ್ಲೇ ಕಾಣ್ತಿದ್ದಾರೆ ಅಷ್ಟು ಇದು ಕ್ಲಿಯರಾಗಿ ಕಾಣಲ್ಲ ಅಂದ್ಬಿಟ್ಟು ಕೇಳಿದೆ ಇನ್ನೊಂದ್ಸಲಿ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಮತ್ತೆ ನಿಮಗೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಬಾಯ್ ಬಾಯ್, ಸಬ್ಸ್ಕ್ರೈಬ್ ಆಗಿ. Bye bye, love you, good night. ನೀವು ಗುಡ್ ಮಾರ್ನಿಂಗ್ ನೋಡ್ತೀರಾ, ಗುಡ್ ಮಾರ್ನಿಂಗ್ ಅವಾಗ.